ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಋತುಚಕ್ರ ಅಥವಾ ಮಾಸಿಕ ಸ್ರಾವ ಕಂಡರೆ ಅದರ ಅರ್ಥ ಮತ್ತು ವೈಜ್ಞಾನಿಕ ವಿವರಣೆ. ಕನಸಿನಲ್ಲಿ ಋತುಚಕ್ರ ಕಾಣಿಸಿಕೊಂಡರೆ ಇದು ಶಾರೀರಿಕ, ಮಾನಸಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಹಲವಾರು ಮಟ್ಟಗಳಲ್ಲಿ ಅರ್ಥವನ್ನು ಹೊಂದಿರುತ್ತದೆ. ಇದರ ಸಾಮಾನ್ಯ ವ್ಯಾಖ್ಯಾನಗಳು. ಮನೋವಿಜ್ಞಾನದ ದೃಷ್ಟಿಕೋನದಲ್ಲಿ ಸ್ವಾಭಾವಿಕ ಶಾರೀರಿಕ ಬದಲಾವಣೆಗಳ ಪ್ರತಿಫಲನ. ನೀವು ನಿಜ ಜೀವನದಲ್ಲಿ ಋತುಚಕ್ರದ ಸಮಯದಲ್ಲಿದ್ದರೆ ಕನಸು ಅದರ ಶಾರೀರಿಕ ಹಾರ್ಮೋನ್ಗಳ ಪ್ರಭಾವಗಳೆಂದರೆ ಉದಾಹರಣೆಗೆ ನೋವು, ಮನಸ್ಸಿನ ಏರಿಳಿತದ ಪ್ರತಿಕ್ರಿಯೆಯಾಗಿರಬಹುದು. ಉದಾಹರಣೆಗೆ ರಕ್ತದ ದೃಶ್ಯಗಳು ಅಥವಾ ದೈಹಿಕ ಸಂಕಷ್ಟಗಳ ಸೂಚನೆಯಾಗಿದೆ. ಭಾವನಾತ್ಮಕ ಶುದ್ಧೀಕರಣ. ಋತುಚಕ್ರವನ್ನು ಹೊಸತನ, ನವೀಕರಣ ಅಥವಾ ಭಾವನಾತ್ಮಕ ಬಿಡುಗಡೆಯ ಸಂಕೇತವಾಗಿ ವ್ಯಾಖ್ಯಾನಿಸಲಾಗುತ್ತದೆ. ಕನಸು ನಿಮ್ಮ ಅಡಗಿದ ಭಾವನೆಗಳು, ಒತ್ತಡಗಳು, ಉದಾಹರಣೆಗೆ ಲೈಂಗಿಕತೆ, ಸ್ತ್ರೀತ್ವ, ಸಾಮಾಜಿಕ ಒತ್ತಡದ ಬಗ್ಗೆ ಸೂಚಿಸುತ್ತಿರಬಹುದು. ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಅರ್ಥ. ಶಕ್ತಿ ಮತ್ತು ಸೃಜನಾತ್ಮಕತೆ. ಹಿಂದೂ ಸಂಪ್ರದಾಯದಲ್ಲಿ ಋತುಚಕ್ರವನ್ನು ದೇವಿ ಶಕ್ತಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಕನಸು ಸೃಜನಶೀಲತೆ ಅಥವಾ ಜೀವನದ ಹೊಸ ಹಂತದ ಸೂಚನೆಯಾಗಿರಬಹುದು. ಅಶುದ್ಧತೆಯ ನಂಬಿಕೆಗಳು. ಕೆಲವು ಸಂಪ್ರದಾಯಗಳಲ್ಲಿ ಇದು ಅಶುಭ ಎಂದು ಪರಿಗಣಿಸಲ್ಪಟ್ಟರೂ ಆಧುನಿಕ ದೃಷ್ಟಿಯಲ್ಲಿ ಇದು ಸಹಜ ಶಾರೀರಿಕ ಪ್ರಕ್ರಿಯೆಯಾಗಿದೆ. ಕನಸಿನಲ್ಲಿ ರಕ್ತ ನಷ್ಟ ಅಥವಾ ಪರಿವರ್ತನೆಯ ಸಂಕೇತವಾಗಿ ಕಾಣಿಸಬಹುದು. ವೈಜ್ಞಾನಿಕ ವಿವರಣೆ. ಹಾರ್ಮೋನಲ್ ಪ್ರಭಾವ. ಆಸ್ಟ್ರೋಜನ್ ಮತ್ತು ಪ್ರೊಜೆಸ್ಟರಾನ್ ಹಾರ್ಮೋನುಗಳ ಏರಿಳಿತ ನಿದ್ರೆಯ ಗುಣಮಟ್ಟ ಮತ್ತು ಕನಸುಗಳನ್ನು ಪ್ರಭಾವಿಸುತ್ತದೆ. ರ್ಯಾಪಿಡ್ I movement ನಿದ್ರೆಯ ಸಮಯದಲ್ಲಿ ಮೆದುಳು ದೈಹಿಕ ಬದಲಾವಣೆಗಳನ್ನು ಸಾಂಕೇತಿಕವಾಗಿ ಪ್ರಕಟಿಸುತ್ತದೆ. ಸ್ಟ್ರೆಸ್ ಮತ್ತು ಒತ್ತಡ. ಋತುಚಕ್ರದ ಮುಂಚಿನ ದಿನಗಳಲ್ಲಿ ಪಿಎಂಎಸ್ ಅಂದರೆ ಪ್ರಿಮೆನ್ಸ್ಟ್ರಲ್ ಸಿಂಡ್ರೋಮ್ ಇದ್ದರೆ ಕನಸುಗಳು ಭಯ, ಅಸಹಾಯಕತೆ ಅಥವಾ ನಿಯಂತ್ರಣ ಕಳೆದುಕೊಳ್ಳುವ ಭಾವನೆಗಳನ್ನು ಪ್ರತಿಬಿಂಬಿಸಬಹುದು. ಕನಸಿನ ಸನ್ನಿವೇಶಗಳು ಮತ್ತು ಅರ್ಥ. ರಕ್ತಸ್ರಾವವನ್ನು ನೋಡುವುದು ಭಾವನಾತ್ಮಕ ಬಿಡುಗಡೆ ಅಥವಾ ಹಳೆಯ ಸಂಕಟಗಳಿಂದ ಮುಕ್ತಿ. ಋತುಚಕ್ರವನ್ನು ಮರೆಮಾಚುವ ಪ್ರಯತ್ನ. ಸಾಮಾಜಿಕ ಕಳಂಕ, ಲಜ್ಜೆಗೆ ಸಂಬಂಧಿಸಿದ ಭಯಗಳು. ಇತರರು ಋತುಚಕ್ರದ ಬಗ್ಗೆ ಮಾತನಾಡುವುದು. ಸ್ತ್ರೀತ್ವ ಅಥವಾ ಸಾಮಾಜಿಕ ನಿರೀಕ್ಷೆಗಳ ಬಗ್ಗೆ ಅಸಹಜತೆ. ನೀವು ಏನು ಮಾಡಬೇಕು? ಶಾರೀರಿಕ ಆರೋಗ್ಯವನ್ನು ಪರಿಶೀಲಿಸಿ. ನೀವು ಹಾರ್ಮೋನಲ್ ಅಸಮತೋಲನ ಅಥವಾ ಪಿಎಂಎಸ್ ಅನುಭವಿಸುತ್ತಿದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಭಾವನಾತ್ಮಕ ಸ್ಥಿತಿಯನ್ನು ಗಮನಿಸಿ. ಈ ಕನಸು ನಿಮ್ಮ ಒಳಗಿನ ಭಯಗಳು, ಆಶಯಗಳ ಪ್ರತಿಫಲನವಾಗಿದ್ದರೆ ಡೈರಿ ಬರೆಯಿರಿ. ಸಾಂಸ್ಕೃತಿಕ ನಂಬಿಕೆಗಳನ್ನು ಪರಿಗಣಿಸಿ. ನಿಮ್ಮ ಸಂಪ್ರದಾಯದಲ್ಲಿ ಇದರ ಶುಭ ಅಶುಭ ಅರ್ಥವೇನು? ಸಾಮಾನ್ಯವಾಗಿ ಋತುಚಕ್ರದ ಕನಸು ಪರಿವರ್ತನೆ, ನವೀಕರಣ ಅಥವಾ ಸ್ತ್ರೀಶಕ್ತಿಯ ಸಂಕೇತವಾಗಿದೆ. ಇದನ್ನು ನೈಸರ್ಗಿಕ ಪ್ರಕ್ರಿಯೆಯ ಭಾಗವಾಗಿ ಸ್ವೀಕರಿಸಿ. ಕನಸಿನಲ್ಲಿ ಋತುಚಕ್ರ ಅಥವಾ ಮುಟ್ಟಿನ ಚಕ್ರ ಕಾಣುವುದರ ವೈಜ್ಞಾನಿಕ ಅರ್ಥವನ್ನು ಹೀಗೆ ವಿವರಿಸಲಾಗಿದೆ. ಅರಿವಳಿಕೆಯ ಪ್ರತಿಬಿಂಬ, ಸಬ್ ಕಾನ್ಷಿಯಸ್ ರಿಫ್ಲೆಕ್ಷನ್. ಮುಟ್ಟಿನ ಚಕ್ರವು ಹೆಣ್ಣಿನ ದೈನಂದಿನ ಜೀವನದ ಪ್ರಮುಖ ಭಾಗವಾಗಿದೆ. ಒಂದು ವೇಳೆ ನೀವು ಗರ್ಭಧಾರಣೆ, ಪ್ರಜನನ ಆರೋಗ್ಯ ಅಥವಾ ದೈಹಿಕ ಬದಲಾವಣೆಗಳ ಬಗ್ಗೆ ಚಿಂತಿಸುತ್ತಿದ್ದರೆ ಅದು ಕನಸಿನಲ್ಲಿ ಋತುಚಕ್ರವಾಗಿ ಪ್ರತಿಬಿಂಬಿಸಬಹುದು.
ಉದಾಹರಣೆಗೆ ಮುಟ್ಟಿನ ನೋವು, ಹಾರ್ಮೋನಲ್ ಬದಲಾವಣೆಗಳು ಅಥವಾ ಗರ್ಭಧಾರಣೆಯ ಭಯ, ಆಸಕ್ತಿ ಇದ್ದರೆ ಈ ಒಂದು ಕನಸು ಇದಕ್ಕೆ ಕಾರಣವಾಗಬಹುದು. ಹಾರ್ಮೋನಲ್ ಬದಲಾವಣೆಯ ಪ್ರಭಾವ. ಪ್ರೊಜೆಸ್ಟರಾನ್ ಮತ್ತು ಎಸ್ಟ್ರೋಜನ್ ಹಾರ್ಮೋನ್ಗಳ ಏರಿಳಿತಗಳು ಕನಸುಗಳ ಸ್ವರೂಪವನ್ನು ಬದಲಾಯಿಸಬಲ್ಲವು. ಋತುಚಕ್ರದ ಸಮಯದಲ್ಲಿ ಕೆಲವರಿಗೆ ಅಸಾಮಾನ್ಯವಾಗಿ ಸ್ಪಷ್ಟವಾದ ಅಥವಾ ವಿಚಿತ್ರ ಕನಸುಗಳು ಬರುವುದು ವೈಜ್ಞಾನಿಕವಾಗಿ ದಾಖಲಾಗಿದೆ. ಮಾನಸಿಕ ಒತ್ತಡ ಅಥವಾ ಆತಂಕ. ಮುಟ್ಟಿನ ದಿನಗಳನ್ನು ನಿರೀಕ್ಷಿಸುತ್ತಿರುವಾಗ ನಿಯಮಿತದ ಬಗ್ಗೆ ಚಿಂತೆ ಅಥವಾ ಸಾಮಾಜಿಕ ಕಳಂಕದ ಭಯವು ಕನಸಿನಲ್ಲಿ ಋತುಚಕ್ರದ ಸಂಕೇತವಾಗಿ ಕಾಣಿಸಬಹುದು. ಸೃಜನಶೀಲತೆ ಮತ್ತು ಪುನರುಜ್ಜೀವನದ ಸಂಕೇತ. ಕೆಲವು ಸಂಸ್ಕೃತಿಗಳಲ್ಲಿ ಋತುಚಕ್ರವನ್ನು ಜೀವನದ ಪುನರಾವರ್ತನೆ ಎಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಇದು ನಿಮ್ಮ ಶಕ್ತಿ, ಸೃಜನಾತ್ಮಕತೆ ಅಥವಾ ಹೊಸ ಪ್ರಾರಂಭಗಳ ಸಾಧ್ಯತೆಯನ್ನು ಸೂಚಿಸಬಹುದು. ದೈಹಿಕ ಸಂವೇದನೆಗಳ ಪ್ರತಿಕ್ರಿಯೆ. ನಿದ್ರೆಯ ಸಮಯದಲ್ಲಿ ಶರೀರದಲ್ಲಿ ಸ್ವಲ್ಪ ತೊಂದರೆ ಅಥವಾ ಸೆಳೆತ. ಉದಾಹರಣೆಗೆ ಮೆದುಳು ಅದನ್ನು ಕನಸಿನಲ್ಲಿ ಋತುಚಕ್ರದ ದೃಶ್ಯಗಳಾಗಿ ಅರ್ಥೈಸಬಹುದು. ತೀರ್ಮಾನ. ಇದು ಸಾಮಾನ್ಯವಾಗಿ ಮನಸ್ಸಿನ ಗೊಂದಲಗಳು, ದೈಹಿಕ ಬದಲಾವಣೆಗಳು ಅಥವಾ ಜೀವನದಲ್ಲಿ ನಿರಂತರತೆ ಅಗತ್ಯದ ಸಂಕೇತವಾಗಿರುತ್ತದೆ. ಈ ಕನಸು ಕಾಣಿಸಿಕೊಂಡರೆ ಚಿಂತಿಸಬೇಕಾದ ಅಂಶವಿಲ್ಲ. ನೀವು ನಿರ್ದಿಷ್ಟವಾಗಿ ಯಾವುದೇ ಭಾವನೆಗಳು ಅಥವಾ ಶಾರೀರಿಕ ಬದಲಾವಣೆಗಳನ್ನು ಅನುಭವಿಸುತ್ತಿದ್ದರೆ ಅದನ್ನು ಗಮನಿಸಿ, ಅಗತ್ಯವಿದ್ದರೆ ವೈದ್ಯರಿಗೆ ಸಂಪರ್ಕಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.